ಯಾರು ನಿಮ್ ಪ್ರಕಾರ ನಿಮ್ಗೆ ಇಷ್ಟ ಬಿಗ್ ಬಾಸ್ ಅಲ್ಲಿ?
ನಮಗಿಷ್ಟ ಗಿಲ್ಲಿನೇ ಇಷ್ಟ.
ಹಾ, ಯಾಕೆ?
ಫ್ರಮ್ ಫಸ್ಟ್ ಡೇ ಇಂದನೂ ಗಿಲ್ಲಿನೇ ಇಷ್ಟ. ಯಾಕಂದ್ರೆ ಅವ ಒಳ್ಳೆ ಎಂಟರ್ಟೈನರು.
ಹಾ.
ಇವಾಗ ಜನಕ್ಕೆ ಏನ್ ಬೇಕು ಅಂತಂದ್ರೆ ಕೆಲಸ ಗಿಲ್ಸ ಎಲ್ಲ ಮಾಡ್ಕೊಂಬಂದು ತಲೆ ಎಲ್ಲ ಬಿಸಿಯಾಗಿರುತ್ತೆ ಎಲ್ಲರಿಗೂ. ಇವಾಗ ಏನ್ ಮಾಡ್ಬೇಕು, ಏನ್ ಬೇಕಾಗಿರುತ್ತೆ ಅಂದ್ರೆ ಎಂಟರ್ಟೈನ್ಮೆಂಟ್ ಬೇಕಾಗಿರುತ್ತೆ. ಒಳ್ಳೆ ಎಂಟರ್ಟೈನ್ಮೆಂಟ್ ಗಿಲ್ಲಿ ಕೊಡ್ತಾ ಇದಾರೆ.
ಓಕೆ.
ಹೌದು.
ಈ ವಾರ 5 ಜನ ಅತಿಥಿಗಳಾಗಿ ಬಂದಿದ್ದಾರೆ. ಎಲ್ಲೋ ಗಿಲ್ಲಿ ಈ ಸಾರಿ ಏನೋ ಸ್ವಲ್ಪ ನೆಗೆಟಿವ್ ಆದ್ರ ಅನ್ಸುತ್ತಾ ನಿಮ್ ಪ್ರಕಾರ?
ನೆಗೆಟಿವ್ ಆದ್ರು ಅಂತ ಅಲ್ಲ, ಯಾರು ಏನೇ ಕುಗ್ಸಿದ್ರು ಅವ್ರು ಏನಂದ್ರೆ ಗಿಲ್ಲಿ ನಟ ಅಂದ್ರೆ ಗಿಲ್ಲಿ ನಟನೇ, ಆಯ್ತಾ? ಅವ್ರು ಯಾರೇ ಹೊರಗಡೆ ಬಂದವರು ಏನೋ ಒಂದು ಕುಗ್ಸಕ್ಕೆ ಟ್ರೈ ಮಾಡಿದ್ರು ಅವ್ರ ಒಂದು ಟ್ಯಾಲೆಂಟ್ ನ ಯಾರು ಏನು ಕಸ್ಕೊಳಕ್ ಆಗಲ್ಲ. ಅವ್ರು ಒಳ್ಳೆ ಆಟ ಆಡ್ತಾ ಇದಾರೆ. ಏನೋ ಅಂದ್ರೆ ಅವ್ರಿಗೆಲ್ಲ ಟ್ರಿಗರ್ ಆಗಿದ್ದು ಏನೋ ಅಂದ್ರೆ, ಫಸ್ಟ್ ಆಫ್ ಆಲ್ ಈ ವೀಕಲ್ಲಿ ಬಂದಾಗ ಮಂಜಣ್ಣ ಅವ್ರಿಗೆ, ಮಂಜು ಅವ್ರಿಗೆ ಗಿಲ್ಲಿ ಅವರು ಅಂದಿದ್ದು ಒಂದ್ ಮಾತು, ಅವಾಗ ಟ್ರಿಗರ್ ಆದ್ರು ಅದನ್ನೇ ದ್ವೇಷ ಸಾಧಿಸ್ತಾ ಇಡೀ ವೀಕ್ ತಳ್ತಾ ಇದಾರೆ ಅವರು. ಏನು ಅಂದ್ರೆ ಎಷ್ಟನೇ ಮದುವೆ ಅನ್ನೋದು ಅಂದ್ರೆ ಅದು ಈಗ ಈಗೋ ಹರ್ಟ್ ಆಯ್ತು ಅವ್ರಿಗೆ. ಅದರಿಂದ ಗಿಲ್ಲಿನ ಅವ್ರು ಟಾರ್ಗೆಟ್ ಮಾಡಿದ್ರು. ಆಮೇಲೆ ರಜತ್ ಅವರು ಏನಂದ್ರೆ ಇವಾಗೇನೋ ಟಾಸ್ಕ್ ಕೊಟ್ಟಿದ್ರಲ್ವಾ ಬಿಗ್ ಬಾಸ್, ಏನೋ ಅಂದ್ರೆ ಅವ್ರನ್ನ
ರೋಸ್ಟ್ ಮಾಡ್ಬೇಕು.
ರೋಸ್ಟ್ ಮಾಡ್ಬೇಕು ಅಂತ. ರೋಸ್ಟ್ ಮಾಡುವಾಗ ಅವ್ರಿಗೆ ಇದ್ದಿದ್ದನ್ನೇ ಇದ್ದಿದ್ದಂಗೆ ಹೇಳಿದ್ರು. ಯಾರು ಅಂದ್ರೆ ಗಿಲ್ಲಿ ಅವರು. ಅದೆಲ್ಲ ಮಾತುಗಳು ಅವ್ರಿಗೆಲ್ಲ ಈಗೋ ಹರ್ಟ್ ಆಯ್ತು. ಅವರು ನಾವೇ ಬಾಸು ನಾವೇ ಎಲ್ಲ ಅಂತ ತೋರಿಸ್ಕೊಳಕ್ ಬಂದಿದ್ರು ಅಂತ ಅನ್ಸುತ್ತೆ ನನ್ಗೆ, ನನ್ನ ಪ್ರಕಾರ. ಅಲ್ಲಿ ಬಿಗ್ ಬಾಸ್ ಒಳಗೆ ಏನೋ ಎದಕ್ ಬಂದಿದ್ರು ಅಂದ್ರೆ, ನಾವು ಸೀನಿಯರ್ಸು, ನಮ್ಗೆಲ್ಲರೂ ಇವರೆಲ್ಲ ಬಸ್ಕಿ ಹೊಡಿಬೇಕು, ಸಲಾಮ್ ಹೊಡಿಬೇಕು ಅನ್ನೋ ಒಂದು ಮೆಂಟಾಲಿಟಿಯಿಂದ ಬಂದಿದ್ದವ್ರು ಅವರು. ಆದ್ರೆ ಗಿಲ್ಲಿ ನಟ ಆ ಥರ ಅಲ್ಲ. ಅವ್ರು ತಮ್ಮ ವ್ಯಕ್ತಿತ್ವವನ್ನು ಯಾವತ್ತೂ ಬಿಟ್ಕೊಟ್ಟಿಲ್ಲ. ಅವರು ಒಳ್ಳೆ ಕಲಾವಿದ,
ಈಗ ಅವ್ರು ಬಿಟ್ರೆ ನಿಮ್ ಪ್ರಕಾರ Ashwini gowda ಇದ್ದಾರೆ ಒಳಗಡೆ, ಅವ್ರು ಯಾವ ರೀತಿ ಆಡ್ತಾ ಇದ್ದಾರೆ?
ಅವರು ಒಳ್ಳೆ ಆಟ ಆಡ್ತಾ ಇದ್ದಾರೆ. ಬಟ್ ಕೆಲವೊಂದು ಅವ್ರಿಗೆ ಮಾತೇ ಮುಳ್ಳಾಗುತ್ತೆ, ಕೆಲವೊಂದ್ ಸಾರಿ ಅವ್ರಿಗೆ ಮಾತೇ ಮುಳ್ಳಾಗುತ್ತೆ. ಬಟ್ ಅವ್ರ ಮಾತನ್ನ ಕೌಂಟರ್ ಮಾಡ್ಲಿಕ್ಕೆ ಗಿಲ್ಲಿ ಇದ್ದಾರೆ, ಪ್ರಾಬ್ಲಮ್ ಇಲ್ಲ. ಎರಡು ಇಬ್ರಿಗೂ ಮ್ಯಾಚ್ ಆಗುತ್ತೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಸಿಗುತ್ತೆ ಜನಕ್ಕೆ.
ಈಗ ಐದ್ ಜನ ಒಂದ್ ಸೈಡು, ಗಿಲ್ಲಿ ಒಂದ್ ಸೈಡ್ ಆಯ್ತಾ ಅಂತ ಬಂದಿರೋ.
ಆಲ್ಮೋಸ್ಟ್ ಹಂಗೆ ಅನಿಸುತ್ತೆ. ಇವಾಗ ಏನೊಂದು ಅತಿಥಿಗಳು ಅಂದ್ರೆ ಅತಿಥಿಗಳಾಗಿರ್ಬೇಕು ಮನೆಯಲ್ಲಿ. ಏನ್ ಮಾಡ್ತಾ ಇದಾರೆ ಗೊತ್ತಾ, ಯಾರಾದ್ರೂ ತಮ್ಮ ಪ್ಯಾಲೇಸು, ಇವಾಗ ಒಂದು ಬಿಗ್ ಬಾಸ್ ಮನೆಯನ್ನ ಪ್ಯಾಲೇಸ್ ಮಾಡಿದ್ದಾರೆ, ಅವ್ರಿಗೆ ಮ್ಯಾನೇಜರ್ ಅಭಿ ಅಂತೆ, ಕ್ಯಾಪ್ಟನ್ ಅಭಿ. ಯಾರಾದ್ರೂ ಅತಿಥಿಗಳು ಬಂದವರು ನೀ ಚಪ್ಪಲಿ ತೆಗಿ ಶೂ ತೆಗಿ ಅಂತ ಹೇಳ್ತಾರ?
ಇಲ್ಲ.
ಹಾ, ಹೇಳ್ತಾರ? ಆತರ ಎಲ್ಲ ಹೇಳೋದು ಅಲ್ವೇ ಅಲ್ಲ. ಅದು ಏನು ಅಂದ್ರೆ ಅತಿಥಿಗಳಾಗಿ ಬಂದವರು ಅತಿಥಿಗಳಾಗಿ ಇರ್ಬೇಕು ಮನೆಯಲ್ಲಿ. ಅವ್ರನ್ನ ಗಿಲ್ಲಿಯವ್ರನ್ನ ಟಾರ್ಗೆಟ್ ಮಾಡ್ಬಿಟ್ಟು ಏ ನೀನೇ ಬಡಿಸ್ಬೇಕು ಮಂದಿ ಮಿಕ್ಕಿದವ್ರಿಗೆಲ್ಲ. ಅಭಿ ಅವ್ರ ಕ್ಯಾಪ್ಟನ್ ಇದಾರಲ್ಲ, ಅವ್ರಿಗೆ ಗೊತ್ತಾಗಲ್ವ, ಬುದ್ಧಿ ಇಲ್ವಾ ಅವ್ರಿಗೆ? ಕ್ಯಾಪ್ಟನ್ ಸರ್ ನಿಮ್ದು ಏನಿದೆ, ನಿಮ್ದು ನೀವು ಪ್ಯಾಲೇಸ್ಗೆ ನಿಮ್ಗೆ ಉಳ್ಕೊಳೋದಾಗ್ಲಿ ಊಟ ಆಗ್ಲಿ ಅದ್ರಲ್ಲಿ ಏನಾದ್ರು ಪ್ರಾಬ್ಲಮ್ ಇದ್ರೆ ನೀವು ಕೇಳಿ, ಬಟ್ ನಮ್ಗೆ ಅವ್ರು ಉಣಿಸ್ಬೇಕು, ನಾವು ಅವ್ರಿಗೆ ಉಣಿಸ್ತೇವೆ, ಅದು ನಿಮ್ಗೆ ನನ್ನ ಆಫ್ the ಅವ್ರ ಬಿಸ್ನೆಸ್ ಅಂತ ಹೇಳ್ಬೋದಾಗಿತ್ತು ಅವ್ರ ಮ್ಯಾನೇಜರ್ ಆಗಿ. ಯಾಕೆಂದ್ರೆ ಅವ್ರ ಕೆಲಸಗಾರನ ಅವ್ರು ರಕ್ಷಣೆ ಮಾಡ್ಬೇಕು ಮುಂದಾಳತ್ವದಲ್ಲಿ. ಆ ಥರ ಮಾಡ್ಲಿಲ್ಲ, ಆ ಥರ ಕಾನ್ಸೆಪ್ಟ್ ಬರ್ಲಿಲ್ಲ.
ಹೌದು.
ಅದರಲ್ಲಿ ಅವ್ರು ಅಭಿ ಅವ್ರು ಫೇಲ್ ಆದ್ರು ಅಂತ ಅನ್ಸುತ್ತೆ. ಬಟ್ ಎಲ್ಲೋ ಬಿಗ್ ಬಾಸ್ ಮನೆ ಜನ ಕಂಟೆಸ್ಟೆಂಟ್ ಏನ್ ಅನ್ಕೊಂಡ್ಬಿಟ್ಟಿದ್ದಾರೆ ಅಂತಂದ್ರೆ, ಅವ್ರು ಹೇಳಿದ್ದನ್ನ ಕೇಳ್ಬೇಕು, ಏನೋ ಒಂಥರ ಗುಲಾಮ್ರ ತರ ಆಡ್ತಾ ಇದ್ದಾರೆ. ಅದು ಇಷ್ಟ ಆಗ್ತಿಲ್ಲ ನಮ್ಗೆ, ನೋಡ್ಲಿಕ್ಕೆ ಇಷ್ಟ ಆಗ್ತಿಲ್ಲ. ಯಾಕೆ ಗೊತ್ತಾ? ಅವ್ರದ್ದು ಏನಪ್ಪಾ, ಪ್ಯಾಲೇಸಿಗೆ ಬಂದಿದಾರ, ಎಂಜಾಯ್ ಮಾಡ್ಲಿಕ್ಕೆ ಬಂದಿದಾರ, ಅವ್ರದ್ದು ಏನಿದೆ, ಅವ್ರು ಏನಾದ್ರು ಕೇಳಿ ಹೇಳಿ ಓಕೆ, ಅದೇ ಮಾಡು ಇದೇ ಮಾಡು ಅಂತ ಅವ್ರಿಗೆಲ್ಲ ಅಧಿಕಾರ ಯಾರಿಗಿರುತ್ತೆ? ಮ್ಯಾನೇಜರ್ಗಿರುತ್ತೆ. ಆಸ್ ಅ ನಿಜವಾಗ್ಲೂ ಕಲ್ಪನೆಯಲ್ಲಿ ತಗೊಂಡ್ರೆ ಮ್ಯಾನೇಜರ್ಗಿರುತ್ತೆ, ಮ್ಯಾನೇಜರ್ ಕಂಟ್ರೋಲ್ ಮಾಡ್ಬೇಕು. ಅದೆಲ್ಲ ನೀವು ಹೇಳ್ಬೇಡಿ ಸರ್, ನಮ್ಗೆ ನಮ್ಮ ಪ್ಯಾಲೇಸ್ನ ನಾವ್ ಹೆಂಗ್ ನೋಡ್ಕೋಬೇಕು ಅನ್ನೋದು ಗೊತ್ತಿದೆ, ನಾವ್ ಯಾರ ಕಡೆಯಿಂದ ಮಾಡಿಸ್ಬೇಕು ಅನ್ನೋದು ಗೊತ್ತಿದೆ. ಅವ್ರು ಯಾರೋ ಕೆಲಸಗಾರರು ವೇಟರ್ ಅಂದ್ರೆ ವೇಟರ್ ಬಂದ್ಬಿಟ್ಟು ನೆಲ ಒರೆಸು ಅಂತ ಹೇಳ್ತಾ ಇದಾರೆ, ಅದೆಲ್ಲ ಅಲ್ಲ, ಅದು
ಅದೇ ಸರ್, ಈಗ ಅದ್ರ ಜೊತೆಗೆ ಪ್ರತಿಯೊಬ್ರು ಹೋಗ್ಬಿಟ್ಟು ನನಗೆ ಬುದ್ಧಿ ಇಲ್ಲ, ನನಗೆ ಬುದ್ಧಿ ಇಲ್ಲ ಅಂತ ಹೋಗಿ ಹೇಳ್ಬೇಕು.
ಅದು ಸರಿ ಇಲ್ಲ.
ಹಾ.
ಅದವರು ಅವ್ರು ಏನು ಯಾರು ಅವ್ರ ಹೆಸರು Ashwini gowda ಅಲ್ಲ, ಅವ್ರು ಕೇಳಿದವ್ರು ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ
Ashwini gowda.
ಚೈತ್ರ ಚೈತ್ರ, ಹಾ.
ಚೈತ್ರ ಅವರು ನನ್ಗೆ ಬುದ್ಧಿ ಇಲ್ಲ ಬುದ್ಧಿ ಇಲ್ಲ ಅಂತ ಕೇಳು ಅಂತಂದ್ರೆ ಕೇಳು ಅಂತ ಹೇಳಿದ್ದು ಇಷ್ಟ ಆಗ್ಲಿಲ್ಲ ಅದು.
ಓಕೆ.
ಯಾಕೆಂದ್ರೆ ಯಾರು ಬುದ್ಧಿ ಇಲ್ದಂಗೆ ಏನು ಒಳಗಡೆ ಇಲ್ಲ, ಎಲ್ಲೋ ಬುದ್ಧಿ ಇದ್ದೇ ಅವ್ರವ್ರ ಫೀಲ್ಡ್ ಅಲ್ಲಿ ಅವ್ರ ಒಂದು ಸಾಧನೆ ಮಾಡಿನೇ ಅವರು ಆ ಮಟ್ಟಕ್ಕೆ ಹೋಗಿದ್ದು. ಬಿಗ್ ಬಾಸ್ ಎಲ್ಲರನ್ನು ಕಾಮನ್ ಜನನ ಎಳ್ಕೊಂಡೋಗಿ ಇಡಕ್ಕಾಗಲ್ಲ ಒಳಗಡೆ.
ಹಾ ಹಾ.
ಅವ್ರು ಒಂದೇನೋ ಒಂದು ಸಾಧನೆ ಮಾಡಿರ್ತಾರೆ ಅಂತಾನೆ ಅವ್ರನ್ನ ಒಳಗಡೆ ಕಳ್ಸಿರ್ತಾರೆ. ಬುದ್ಧಿ ಇಲ್ಲ ಅಂತ ಹೆಂಗ್ ಹೇಳಕ್ಕಾಗತ್ತೆ? ಆ ವಿಷಯದಲ್ಲಿ ನಾವು ಅಶ್ವಿನಿ ಮೇಡಮ್ ಸಪೋರ್ಟ್ ಮಾಡ್ತೀವಿ.
ಓ.
ಅವ್ರು ತಗೊಂಡಿ ಸ್ಟ್ಯಾಂಡೇ ಒಳ್ಳೇದು. ಅದು
ಹಾ. ಸರ್, ಈಗ ಗಿಲ್ಲಿನೂ ಕೂಡ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ, ಮತ್ತೆ ಅದೇ ರೀತಿ ಎಷ್ಟನೇ ಮದುವೆ ಅಂತ ಕೇಳ್ತಾರೆ.
ಎಷ್ಟನೇ ಮದುವೆ ಅಂತ ಕೇಳಿದ್ದು ಪರ್ಸನಲಿ ಅವ್ರ ಈಗೋ ಹರ್ಟ್ ಆಗಕ್ ಕಾರಣ ಆಗಿದ್ದು ಆ ಸ್ಟೇಟ್ಮೆಂಟ್ ಕೇಳ್ಬಾರ್ದಾಗಿತ್ತು. ಗಿಲ್ಲಿ ಅವರು ಏನೋ ಒಂದು ಕಾಮಿಡಿ ಮಾಡೋ ಬರದಲ್ಲಿ ಆ ತರ ಕೇಳಿದಾರೆ. ಅದನ್ನ ಸ್ಪೋರ್ಟಿವ್ ಆಗಿ ತಗೊಳ್ಳೋದು ಬಿಡೋದು ಅವ್ರಲ್ಲಿತ್ತು. ಬಟ್ ಅವ್ರು ಏನ್ ಮಾಡಿದ್ರು ಅಂದ್ರೆ ಅದನ್ನ ಇಡೀ ವೀಕ್ ನ ಹೇಳ್ಕೊಂಡ್ ಬರ್ತಾ ಇದ್ದಾರೆ. ಏನಂದ್ರೆ ಅವ್ರ ಮೇಲೆ ದ್ವೇಷ ಸಾಧಿಸೋದು, ಅವ್ರನ್ನ ಒಂದು ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಬಟ್ ಆ ತರ ಕೇಳ್ಬಾರ್ದಾಗಿತ್ತು.
ಈಗ ಗಿಲ್ಲಿಗೆ ಅದೇ ಮಂಜಣ್ಣ ಗಡ್ಡ ಬಳಸೋದಾಗಿರ್ಬೋದು, ಆಮೇಲೆ ಹೆಣ್ಮಕ್ಳು ಡ್ರೆಸ್ ಹಾಕ್ಸೋದಾಗಿರ್ಬೋದು, ಇದೆಲ್ಲ ಮಾಡ್ದೆ.
ಯಾರ ಅಲ್ಲ, ನೀವೇ ಹೇಳಿ ನನ್ಗೆ, ಯಾರಾದ್ರೂ ಪ್ಯಾಲೇಸ್ಗೆ ಹೋದವರು ಅಲ್ಲಿ ವೇಟರ್ಸ್ಗೆ ಗಡ್ಡ ಬಳಸ್ತಾರ?
ಇಲ್ಲ.
ಇದು ಏನು ನಗ್ಬೇಕಾ ಅಥವಾ ಅಳ್ಬೇಕಾ ಏನು ಒಂದ್ ಗೊತ್ತಾಗ್ತಾ ಇಲ್ಲ. ಅವ್ರೇನು ಅವರು ಕ್ಯಾರೆಕ್ಟರ್ ಅಲ್ಲಿ ಇದಾರೋ ಅಥವಾ ಇಲ್ವೋ, ಯಾವಾಗ ಕ್ಯಾರೆಕ್ಟರ್ ಅಲ್ಲಿ ಇರ್ತಾರೋ, 20 ಅವ್ರಿಗೆ ಏನ್ ಹೇಳ್ಕಳ್ಸಿದಾರೋ ಬಿಗ್ ಬಾಸ್ ಗೊತ್ತಿಲ್ಲ. 24 ತಾಸು ಕ್ಯಾರೆಕ್ಟರ್ ಇರಿ ಅಂತ ಹೇಳ್ಕಳ್ಸಿದಾರೋ ಅಥವಾ ಯಾವಾಗ ಬೇಕು ನಿಮ್ಗೆ ಯಾವಾಗ ಬೇಕು ಮೂಡ್ ಬರುತ್ತೋ ಅವಾಗ ಇರಿ ಅಂತ ಹೇಳ್ಕಳ್ಸಿದಾರೋ ಅದು ಗೊತ್ತಾಗ್ತಾ ಇಲ್ಲ ಅಲ್ವಾ? ಯಾರು ಬಳಸ್ತಾರೆ ಸರ್ ಗಡ್ಡನ?
ಈಗ ಗಿಲ್ಲಿಯವರು ಆ ರೀತಿ ಹೇಳಿದ್ರಲ್ಲ, ಈಗ ಬಿಟ್ಟಿ ಊಟ ಮಾಡಕ್ ಬಂದಿದ್ದೀರಾ ಮತ್ತೆ ಇದಕ್ಕೆ ಅಂತ, ಅದಕ್ಕೆ ಹೊರಗಡೆಯಿಂದ ಮಂಜು ಅವರ ಬಾವಿ ಪತ್ನಿ ಈಗ ಮದುವೆ ಆಗೋರು ಒಂದು ಪೋಸ್ಟ್ ನ ಮಾಡಿದ್ದಾರೆ, ಏನ್ ಬಿಟ್ಟಿ ಊಟ ಮಾಡಕ್ಕೆ ನಿಮ್ ಮನೆಯಿಂದ ತಂದಿದ್ಯಾ ಅನ್ನೋ ಒಂದು ಮಾತು ಹೇಳ್ತಾರೆ, ಏನ್ ಹೇಳ್ತೀರಾ ಅದಕ್ಕೆ?
ಅಲ್ಲ, ಯಾರ ಮನೆಯಿಂದನೂ ತಂದಿರಂಗಿಲ್ಲ, ಮಂಜು ಅವ್ರ ಮನೆಯಿಂದನೂ ತಂದಿರಂಗಿಲ್ಲ, ಗಿಲ್ಲಿ ಅವ್ರ ಮನೆಯಿಂದನೂ ತಂದಿರಂಗಿಲ್ಲ. ಅವಾಗ ಏನಾಗುತ್ತೆ ಅಂದ್ರೆ ಅದೊಂದು ಮಾತನ್ನ ಕ್ಷಮಿಸಬಹುದಾಗಿತ್ತು. ಅದನ್ನ ಅಷ್ಟು ಸೀರಿಯಸ್ ಆಗಿ ಮಾಡಿ ಅವ್ರ ಮೇಲೆ ದ್ವೇಷ ಸಾಧಿಸುವಂತ ಅವಶ್ಯಕತೆ ಇರ್ಲಿಲ್ಲ. ಬಟ್ ತಪ್ಪು ಗಿಲ್ಲಿ ಅವ್ರದ್ದು, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತಂದ್ರೆ ಅವ್ರು ಮಾಡಿದ ಯಾವುದೋ ಒಂದು ಕ್ಷಣ ತಪ್ಪು ಅಂತ ಹೇಳೋ ಅಧಿಕಾರವೂ ನಮ್ಗಿದೆ. ಅದು ಅವ್ರು ಒಂದ್ ಮಾಡಿದ ತಪ್ಪು ಅಂತ ನಾವ್ ಹೇಳ್ತೀವಿ.
ಮತ್ತೆ ಇನ್ನೊಂದು ಕೂಡ ಹೇಳ್ತಾರೆ, ಏನು ಅಂದ್ರೆ ನೀವು ಒಂದೊಂದ್ ಶೋಗೂ ಒಂದೊಂದು ಹುಡುಗಿನ ಇಟ್ಕೊಂಡು ಗೆಲ್ತೀರಾ ಅಂತ.
ಯಾರಿಗೆ?
ಗಿಲ್ಲಿಗೆ ಹೇಳಿರೋದು ಬಾ ಇರೋ ಮಂಜು ಪತ್ನಿ.
ಮಂಜು ಪತ್ನಿ, ಅದವ್ರದ್ದು ತಪ್ಪು ಕಲ್ಪನೆ ಅದು.
ಹ್ಮ್.
ಅವರು ಅವ್ರಿಗೆ ಏನು ಏನು ಏನ್ ಗೊತ್ತಿದೆ ಅಂತ ಮಾತಾಡ್ತಾರೆ ಅವರು. ಲೈಕ್ ಇದು ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿನ ಅವ್ರು ಇರ್ಬೋದು, ಅವರು ಹಸ್ಬೆಂಡ್ ಇರ್ಬೋದು, ಬಾವಿ ಹಸ್ಬೆಂಡ್ ಇರ್ಬೋದು, ಏನೋ ಇರ್ಬೋದು, ಬಟ್ ಅವ್ರಿಗೆ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿ ಅಂದ್ರೆ ಏನ್ ಗೊತ್ತು? ಕೆಲವೊಂದು ಹುಡುಗಿ ಇಟ್ಕೊಂಡು ಮಾಡ್ತೀರಾ ಅಂದ್ರೆ ಚಾನಲ್ ಅವರೇ ಕೇಳ್ಕೊಂತಿರ್ತಾರೆ, ಚಾನಲ್ನವರೇ ತಳಕ್ ಹಾಕಿರ್ತಾರೆ, ಎಂಟರ್ಟೈನ್ಮೆಂಟ್ ಸಿಗಲಿ, ಜನಕ್ಕೆ ಎಂಟರ್ಟೈನ್ಮೆಂಟ್ ಸಿಗಲಿ ಅಂತ ತಳಕ್ ಹಾಕಿರ್ತಾರೆ. ನೀವು ಈ ತರ ಮಾಡ್ರಿ, ಎಂಟರ್ಟೈನ್ಮೆಂಟ್ ಸಿಗುತ್ತೆ, TRP ಹೆಚ್ಚಾಗುತ್ತೆ ಅಂತ ಮಾಡಿರ್ತಾರೆ. ಅದಕ್ಕೋಸ್ಕರ ಗಿಲ್ಲಿ ಅವ್ರು ಮಾಡಿದ್ದು ಹೆಣ್ಣಿಗೋಸ್ಕರ. ಅವ್ರಿಗೆ ಹೆಣ್ಣಿಲ್ದಂಗೆ ಗೆಲ್ತಾರೆ, ಗೆಲ್ಲಂಗಿಲ್ಲ ಅನ್ನೋ ಸ್ಟೇಟ್ಮೆಂಟ್ ಏನಿದೆಯಲ್ಲ ಅದು ತಪ್ಪದು. ಯಾಕಂದ್ರೆ ಅವ್ರು ಒಳ್ಳೆ ಕಲಾವಿದ. ಅವ್ರು ಏನಂದ್ರೆ ತಮ್ಮನ್ನ ತಾವು ಹೆಂಗ್ ಪ್ರೊಜೆಕ್ಟ್ ಮಾಡ್ಕೋಬೇಕು ಅನ್ನೋದು ಗೊತ್ತಿದೆ ಅವ್ರಿಗೆ. ಯಾರೋ ಹೆಣ್ಣಿಂದ ಅವ್ರೇನೋ ಮುಂದುವರಿಬೇಕು ಅನ್ನೋದು ಅವಶ್ಯಕತೆ ಇಲ್ಲ ಅವ್ರಿಗೆ.
ಓಕೆ, ಅದೊಂದು ಗೇಮು, ಬಟ್ ಗೇಮ್ ಆಗಿ ನೋಡ್ಬೋದಿತ್ತು. ಬಟ್ ಹೊರಗಡೆಯಿಂದ ಈ ತರ ಅವ್ರು ಒಳಗಡೆ ಏನಿದ್ರು ನೋಡ್ಕೋದ್ರೆ ಹೊರಗಡೆಯಿಂದ ಈ ರೀತಿ ಪೋಸ್ಟ್ ಹಾಕೋದು ಸರಿನಾ?
ಇಲ್ಲ ಇಲ್ಲ, ಜನ ಅವ್ರಿಗೆ ಚೆನ್ನಾಗಿ ಉತ್ತರ ಕೊಟ್ಟಿದ್ದಾರೆ. ಅವರ ಪೋಸ್ಟ್ ಅಲ್ಲಿ ಹೋಗಿ ಅವರು ಎಲ್ಲ ಗಿಲ್ಲಿ ಫ್ಯಾನ್ಸ್ ಎಲ್ಲ ಗಿಲ್ಲಿ ಅಂತ ಪೋಸ್ಟ್ ಇದು ಮಾಡಿದ್ದಾರೆ, ಕಮೆಂಟ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಆಮೇಲೆ ಇವರು ಯಾರು ಅವರು ರಜತ್ ಅವರು ಅವ್ರ ಕಮೆಂಟ್ ಬಾಕ್ಸ್ನೇ ಅದು ಆಫ್ ಮಾಡಿದ್ದಾರೆ.
ರಜತ್ ಅವರು ಆಫ್ ಮಾಡ್ಕೊಂಡಿದ್ರು.
ಅಲ್ಲೇ ಗೊತ್ತಾಗುತ್ತೆ ಅವ್ರಿಗೆ ಅಭಿಮಾನಿಗಳು ಯಾರನ್ನ ಇಷ್ಟಪಡ್ತಾ ಇದ್ದಾರೆ ಅಂತ, ಅಲ್ವಾ?
ಆಮೇಲೆ ಇನ್ನೊಂದ್ ಕಡೆ ಅಣ್ಣ, ಇವಾಗ 5 ಜನ ಏನ್ ಬಂದಿದಾರೋ ಅದರಲ್ಲಿ ಹೇಳ್ತಾ ಇದಾರೆ ಒಬ್ಬರನ್ನ ಹೊರಗಡೆ ಕರ್ಕೊಂಡು ಹೋಗಿ ಬಂದಿದೀವಿ ಅಂತ ಮಾತಾಡ್ತಾ ಇದಾರೆ ಒಳಗಡೆ. ಹ್ಮ್ ಹ್ಮ್
ಸರ್ ಅವ್ರು ಏನೇ ಮಾತಾಡ್ಲಿ, ಜನ ಒಬ್ಬರನ್ನ ಹೊರಗ್ ಕರ್ಕೊಂಡು ಹೋಗೋದು ಅವರಲ್ಲಿ ಇರುತ್ತಾ, ಜನಗಳ ಕೈಯಲ್ಲಿ ಇರುತ್ತೆ ಅದು. ಇವ್ರು ಯಾರಪ್ಪ ಹೊರಗಡೆ ಕರ್ಕೊಂಡು ಹೋಗಕ್ಕೆ? ಜನ ಕಳಿಸ್ಬೇಕು ಇಲ್ಲ ಜನ ಇಟ್ಕೋಬೇಕು. ಇವಾಗ ಗಿಲ್ಲಿನೇ ಅಂದ್ರು ಅವ್ರು, ಮೋಕ್ಷಿತ ಅವ್ರು ಅಂದ್ರು ನಿನ್ನ ಹೊರಗ್ ಕರ್ಕೊಂಡು ಹೋಗ್ತೀವಿ ಅಂತ.
ಹ್ಮ್
ಅದೆಲ್ಲ ಬಕ್ವಾಸ್. ಏನಂದ್ರೆ ಜನ ಕಳಿಸ್ಬೇಕು, ಜನ ಒಳಗಡೆ ಹೊರಗಡೆ ಕಳಿಸ್ಬೇಕು ಅಂದ್ರೆ ಜನ ವೋಟಿಂಗ್ ಮಾಡ್ಬೇಕು.
ಹ್ಮ್
ಇವರೆಲ್ಲ ಮೋಕ್ಷಿತ ಬಂದ್ಬಿಟ್ಟು ಹೊರಗ್ ಕರ್ಕೊಂಡು ಹೋಗೋದಲ್ಲ, ಅಲ್ವಾ? ಇವ್ರೇನ್ ಜನ ಎಲ್ಲ ನಾವು ಅಭಿಮಾನಿಗಳು ಹೇಳ್ ಕಳ್ಸಿದವ ಅವ್ರಿಗೆ, ಕರ್ಕೊಂಬರ್ರಿ ಅವ್ರು ಅಂತ.
ಹ್ಮ್ ಓಕೆ ಅಣ್ಣ, ಈ ಸಾರಿ ಅಂತಂದ್ರೆ ಅಭಿ ಅವರು ಯಾವ ರೀತಿಯಾಗಿ ಕ್ಯಾಪ್ಟನ್ ಮಾಡಿದ್ರು ಆ ಒಂದ್ ಸಂದರ್ಭದಲ್ಲಿ?
ಕ್ಯಾಪ್ಟನ್ಸಿ ಏನು ಅಂದ್ರೆ ಅವ್ರದ್ದು ನನಗೆ 40-60 ಅನ್ಸುತ್ತೆ. ಲೈಕ್ ಏನಂದ್ರೆ ಅವರು ಚೆನ್ನಾಗಿ ಮಾಡ್ಬೋದಾಗಿತ್ತು. ಇನ್ನು ಪ್ಯಾಲೇಸಿಗೆ ಬಂದ ಅತಿಥಿಗಳು ಅವ್ರ ರೆಸ್ಪಾನ್ಸಿಬಿಲಿಟಿ ಏನು ಅನ್ನೋದನ್ನ ಎತ್ತಿ ಹಿಡಿಬೇಕಾಗಿತ್ತು ಅವರು. ಯಾರು ಮ್ಯಾನೇಜರ್, ಆಸ್ ಎ ಮ್ಯಾನೇಜರು ತಮ್ಮ ಕೆಲಸಗಾರನ್ನ ರಕ್ಷಣೆ ಮಾಡ್ಬೇಕು ಫಸ್ಟ್ ಆಫ್ ಆಲ್.
ಆಮೇಲೆ ತನ್ನ ಕ್ಯಾಪ್ಟನ್ ರೂಮ್ ನ ಬಿಟ್ಬಿಡ್ತಾನೆ ಅವರಿಗೆ.
ಅದು ತಪ್ಪು ಅನ್ಸುತ್ತೆ ನಾನು. ಆಕ್ಚುಲಿ ಏನ್ ಗೊತ್ತಾ, ಅವ್ರಿಗೆ ಹೇಳ್ಬೋದಾಗಿತ್ತು ಇದು manager room. As a manager ಇವಾಗ ನಾನು ಹೋಗ್ಬಿಡ್ತೇನೆ ಇನ್ನೊಂದು ಪ್ಯಾಲೇಸ್ಗೆ, ಏ ಮ್ಯಾನೇಜರ್ ರೂಮೇ ಬೇಕು ಅಂದ್ರೆ ಆಗಲ್ಲ ಸರ್, ನಿಮ್ಗೆ ಬೇರೆ ರೂಮ್ ಇದೆ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆ ತರ ಮೆಂಟಾಲಿಟಿಯಿಂದ ಇಟ್ಕೊಂಡು ಹೇಳ್ಬೋದಾಗಿತ್ತು ಅಭಿ ಅವರು. ಆ ತರ ಹೇಳಿಲ್ಲ, ಅದು ತಪ್ಪು ಅವ್ರದ್ದು. ಆಕ್ಚುಲಿ ನಾನು ಅದಕ್ಕೆ ಅವ್ರಿಗೆ 40-60 ಅಂತ ಕೊಟ್ಟಿದ್ದು. ಅವ್ರಿಗೆ 40% ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ, ಇನ್ 60% ಚೆನ್ನಾಗಿ ಮಾಡಿಲ್ಲ ಅವರು ಕ್ಯಾಪ್ಟನ್ಸಿಯನ್ನು.
ಈಗ ಅಶ್ವಿನಿ ಅವ್ರ ಬಗ್ಗೆ ಏನ್ ಹೇಳ್ತಾರೆ ಈ ವಾರ?
ಈ ವಾರ ಸೈಲೆಂಟ್ ಇದ್ದಾರೆ ಮೇಡಮ್ ಅವರು.
ಯಾಕೆ ಈ ವಾರ ಸೈಲೆಂಟ್ ಹೋದ?
ಅದೇ ಇವರು ಅತಿಥಿಗಳು ಬಂದ್ರಲ್ವಾ, ಅದಕ್ಕೆ ಸೈಲೆಂಟ್ ಆಗಿದ್ದಾರೆ ಅಂತ ಅನ್ಸುತ್ತೆ ನನಗೆ.
ಅಂದ್ರೆ ಈ ವಾರ ನೀವು ನೋಡ್ಕೊಳ್ಳಿ, ನೆಕ್ಸ್ಟ್ ವಾರದಿಂದ ನಾನು ನೋಡ್ಕೋತೀನಿ ಅಂತಾರ?
<laughs> ಏನೋ ಗೊತ್ತಿಲ್ಲ. ಲೈಕ್ ಏನಂದ್ರೆ ಅಶ್ವಿನಿ ಇವರೆಲ್ಲರೂ ಬಂದ್ರಲ್ವಾ, ಅದಾಗ ಫಸ್ಟ್ ಡೇನೆ ಒಂದು ಮೀಟಿಂಗ್ ಆಗಿ ಹೋಗುತ್ತೆ, ಗಿಲ್ಲಿ ಅವ್ರು ಹಂಗಂದ್ರು ಹಿಂಗಂದ್ರು ಅಂತ.
ಈಗ ಅವ್ರು ಹೇಳ್ದಂಗೆ ಕೇಳ್ಬೇಕು ಅನ್ನೋದು ಒಂದು ಇದು ಇರುತ್ತಲ್ಲ, ಇದೆ ಅವರು ಅತಿಥಿಗಳು ಸತ್ಕಾರ ಮಾಡ್ಬೇಕು, ಹೇಳ್ದಂಗೆ ಕೇಳ್ಬೇಕು ಅನ್ನೋದು ಇದೆಯಲ್ಲ, ಮೋಸ್ಟ್ಲಿ ಅದಕ್ಕೇನಾದ್ರೂ ಸೈಲೆಂಟ್ ಆಗಿ ಇರ್ಬೋದು ಅವರು.
ಈಗ ಸಪ್ಲೈಯರ್ ಆಗಿದ್ದು ಇಬ್ರು, ಅಶ್ವಿನಿ ಅವರು ಮತ್ತೆ ಅದೇ ರೀತಿ ಗಿಲ್ಲಿ ಅವರು.
ಹೌದು,
ಗಿಲ್ಲಿನೇ ಹೋಗ್ಬಿಟ್ಟು ಎಲ್ಲ ಮಾಡ್ತಾ ಇದ್ರಲ್ಲ, ಅಶ್ವಿನಿ ಅವ್ರು ಯಾಕೆ ಮಾಡ್ಲಿಲ್ಲ ಅಂತ ಅನ್ಸುತ್ತಾ? ನೋಡಿದ್ರ ನೀವೆಲ್ಲ ಕಾಣಿಸುತ್ತಾ ಮಾಡಿದ್ದು?
ಅದ ಕಾಣಿಸುತ್ತೆ. ಬಟ್ ಅದಕ್ಕೆ ಕಲ್ಪ್ರಿಟ್ಸ್ ಯಾರು? ಇವರೇ 5 ಜನ. ಇವರು ಟಾರ್ಗೆಟ್ ಮಾಡ್ತಾ ಇರೋದು ಯಾರನ್ನ? ಗಿಲ್ಲಿನ. ಈಗ ಅವ್ರಿಗೆ ಈಗೋ ಹರ್ಟ್ ಆಗಿದೆ, ಎಲ್ಲರಿಗೂ ಆಗಿದೆ. ಸೊ ಅದರಿಂದ ಅವರು ಗಿಲ್ಲಿನ ಕರಿತಾ ಇದ್ದಾರೆ, ಗಿಲ್ಲಿನ ಮಾಡಿಸ್ತಾ ಇದ್ದಾರೆ, ಗಿಲ್ಲಿಂದ ನೀರು ಬರ್ಸ್ತಾ ಇದ್ದಾರೆ. ಅದು ಒಳ್ಳೆಯದಲ್ಲ.
ಕೊನೆಗೆ ಫೈನಲ್ ಅಲ್ಲಿ 5 ಜನ ಯಾರು ಇರ್ತಾರೆ ನಿಮ್ ಪ್ರಕಾರ?
ಗಿಲ್ಲಿ ಇರ್ತಾರೆ, ರಘು ಅವರು ಇರ್ತಾರೆ, ಮೋಸ್ಟ್ಲಿ ಅಶ್ವಿನಿ ಮೇಡಮ್ ಇರ್ತಾರೆ ಅನ್ಸುತ್ತೆ. ಸೊ ಇನ್ನೊಬ್ರು ರಕ್ಷಿತಾ ಇದ್ದಾರೆ ಅನ್ಸುತ್ತೆ, ಇನ್ನೊಬ್ರು ಗಿಲ್ಲಿ kavya ಇರ್ತಾರೆ ಅನ್ಸುತ್ತೆ.
ಇನ್ನೊಬ್ರು. ಓಕೆ, ಉತ್ತರ ಕರ್ನಾಟಕ ಮಾಳು ನಿಪನಾಳವರು ಇದ್ದಾರೆ ಮನೆಯಲ್ಲಿ, ಅವ್ರ ಆಟ
ಹೌದೌದು, ಅವ್ರ ಆಟ ಏನೋ ಅವ್ರು ಮಾತಾಡ್ತಾ ಇಲ್ಲ. ಆಕ್ಚುಲಿ ಉತ್ತರ ಕರ್ನಾಟಕ, ನಾವು ಉತ್ತರ ಕರ್ನಾಟಕನೇ, ಬಟ್ ಲಾಸ್ಟ್ ಟೈಮ್ ನಮ್ಗೆ ಹನುಮಂತ ಅವರು ಇದ್ರು ಉತ್ತರ ಕರ್ನಾಟಕದಿಂದ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಿದ್ರು. ಇವ್ರು ಹಾಡುಗಾರರು ಆಗಿದ್ರು ಅವರು, ಯಾರು ಹನುಮಂತ ಅವರು, ಇವರು ಮಾಡುವವರು ಹಾಡುಗಾರರು.
ಹನುಮಂತ ಅವರು
ಬಟ್ ಅವ್ರ ಟ್ಯಾಲೆಂಟ್ ಎಲ್ಲೂ ನನ್ ಎದ್ ಕಾಣ್ಲಿಲ್ಲ ಅನ್ಸುತ್ತೆ ಈ ಸೀಸನ್ ಅಲ್ಲಿ.
ಈಗ ಸರ್ ನೀವು ಆ ರೀತಿ ಹೇಳೋದ್ಮೇಲೆ ಇನ್ನೊಂದು ಹೇಳ್ಬೇಕು ಏನಂದ್ರೆ, ಲೈವ್ ಅಲ್ಲಿ ಲೈವ್ ನೋಡೋರ್ಗೆ ಮತ್ತೆ ಅಥವಾ ರೀಲ್ಸ್ ಅಲ್ಲಿ ಕೆಲವೊಂದು ಹಾಡು ಹಾಡೋರ್ಗೆ ಬಂದಿದಾವೆ, ಬಟ್ ಅವ್ ಯಾಕೋ ಎಪಿಸೋಡ್ಗಳಲ್ಲಿ ಬರ್ತಾ ಇಲ್ಲ ಅನ್ನೋ ಕೆಲವರು ವಾದ ಮಾಡೋರ್ದು.
ಓಕೆ ಓಕೆ, ಅದನ್ನೇ ಮಾಡ್ತಾ ಇಲ್ಲ ಅವರು.
ಲೈವ್ ಅಲ್ಲೆಲ್ಲ ಬರ್ತಾ ಇದಾವೆ.
ಆಕ್ಚುಲಿ ಏನು ಅಂದ್ರೆ ಮಾಡುವವರು ಓಪನ್ ಅಪ್ ಆಗಿ ಅದೆಲ್ಲ ಹಾಡುಗಳನ್ನ ಹೇಳ್ಬೋದಾಗಿತ್ತು ಮನೆಯಲ್ಲಿ.
ಅಂದ್ರೆ ಲೈವ್ ಅಲ್ಲೆಲ್ಲ ಹೇಳಿದ್ದಾರೆ, ಕೆಲವೊಂದು ಹಾಡುಗಳು ಹಾಡಿದ್ದಾರೆ, ಅದರಲ್ಲೇ ಕೆಲವೊಂದು ರೀಲ್ಸ್ ಗಳೆಲ್ಲಾನು ಬಂದಿದೆ.
ಹಾ
ನಿನ್ನೆ ಎಪಿಸೋಡ್ ಎಲ್ಲ ತಗೊಳ್ಳೋದಾದ್ರೆ ಯಾರು kavya ಮತ್ತೆ ಅವರಿಬ್ರು ಸೇರ್ಬಿಟ್ಟು ಒಂದು ಕಾನ್ಸೆಪ್ಟ್ ತರ ಮಾಡಿದ್ದಿತ್ತು, ಸ್ಕಿಟ್ ತರ, ಬಟ್ ಅದು ಎಪಿಸೋಡ್ ಅಲ್ಲಿ ಬರಲೇ ಇಲ್ಲ.
ಹ್ಮ್ ಹ್ಮ್ ಕರೆಕ್ಟ್. ಹಾ ಹೌದು ಸರ್. ಅವ್ರಿಗೆ ಏನ್ ಗೊತ್ತಾ ಸರ್, ಎಲ್ಲನೂ
ಬೇಕಾದವ್ರನ್ನೇ ಹೈಲೈಟ್ ಮಾಡ್ತಾ ಇದಾರ ಬಿಗ್ ಬಾಸ್, ಬೇಕಂತಾನೆ ಕೆಲವೊಬ್ಬರನ್ನ.
ಕೆಲವೊಬ್ರನ್ನ ಅಂದ್ರೆ ಇವಾಗ ವೀಕ್ ಡೇಸ್ ಅಲ್ಲಿ ಇದು ಆಗ್ತಾ ಇದೆಯಲ್ಲ, ಪ್ಯಾಲೇಸಿಗೆ ಬಂದ ಅತಿಥಿಗಳು ಬರ್ತಾ ಇದಾರಲ್ಲ, ಮೋಸ್ಟ್ಲಿ ಅದಕ್ಕೇನೋ ಕಟ್ ಮಾಡಿ ಹಾಕ್ತಿರ್ಬೋದು. ಬಟ್ ಓಕೆ, ಬೇಕಾದವ್ರನ್ನೇ ಅಂತ ಏನಲ್ಲ, ಯಾರೋ ಅವ್ರ ಚಿಕ್ಕಪ್ಪನ ಮಕ್ಕಳಲ್ಲ, ಚಾನಲ್ಗೂ ಸಹಿತ. ಯಾಕೆಂದ್ರೆ ಯಾವ್ದೋ ಚಾನಲ್ನ ದೂಷಿಸೋ ಲಕ್ಷಣ ಇರಬಾರ್ದು ನಮ್ಗೆ, ಅಂದ್ರೆ ದೂಷಿಸಬಾರ್ದು.
ನಿಮ್ ಪ್ರಕಾರ ಯಾರು ಗೆಲ್ತಾರೆ ಕೊನೆಯದಾಗಿ?
ಗಿಲ್ಲಿ ಸರ್, ಮತ್ತೆ ಯಾರು?
ಅವ್ರು ಬಿಟ್ರೆ?
ಆಬ್ವಿಯಸ್ಲಿ ಗಿಲ್ಲಿ. ಅವ್ರು ಬಿಟ್ರೆ ನನಗೆ ರಕ್ಷಿತಾ ಇಲ್ಲ ರಾಘು ಅನ್ಸುತ್ತೆ ಅಷ್ಟೇ.
ಕಿಚ್ಚ ಸರ್ ಅವರು ಲೆಫ್ಟ್ ಟು ರೈಟ್ ಯಾರು ಇರ್ತಾರೆ?
ಕಿಚ್ಚ ಸುದೀಪ್ ಅವರು ಲೆಫ್ಟ್ ರೈಟು, ಒಬ್ರು ಗಿಲ್ಲಿ ಅಂತ್ರಿಗೆ ಇರ್ತಾರೆ. ಆಮೇಲೆ ಇನ್ನೊಂದ್ ಸೈಡು ಹೇಳೋದು ಕಷ್ಟ ಸರ್, ಗಿಲ್ಲಿನ ಹೇಳ್ಬಿಡ್ಬೋದು, ಅಲ್ಲಿ ಹೇಳೋದು ಕಷ್ಟ. ಮೋಸ್ಟ್ಲಿ ನಾನು ರಾಘು ಇರ್ಬೋದು ಅಂತ, ರಾಘು ಇರ್ಬೇಕು ಅಂತ ನನ್ನ ಇಷ್ಟ.
ರಘು ಇರ್ಬೇಕು.
ಒಳ್ಳೆ ವ್ಯಕ್ತಿತ್ವ
ಅಂದ್ರೆ ಅವರಿಬ್ಬರಲ್ಲಿ ಯಾರ ಕೈ ಎತ್ತಿದ್ರೆ ನಿಮ್ಗೆ ಒಳ್ಳೇದು? ಅಂದ್ರೆ ಅಕಸ್ಮಾತ್ ಇವ್ರ ಎತ್ತಿ ಕೈ ಎತ್ತಿದ್ರೆ ರಘುದು?
ನಮ್ ಗಿಲ್ಲಿನೇ ಸರ್. ಏನ್ ಮಾಡಕ್ಕಾಗಲ್ಲ.
ಏನ್ ಗೊತ್ತಾ, ಏನು ಮಾಡಕ್ಕಾಗಲ್ಲ, ಅನ್ಭವಿಸ್ಬೇಕು.
ಹಾ ಹಾ ಅಂದ್ರೆ ಅವರು ವಿನ್ನರ್ ಆಗಕ್ಕೆ ಡಿಸರ್ವ್ ಇದ್ದಾರೆ.
ಡಿಸರ್ವಿಂಗ್ ಇದ್ದಾರೆ.
ಹಾ.
ಒಳ್ಳೆ ಅದು ವ್ಯಕ್ತಿತ್ವದ ಆಟ ಅಲ್ವಾ, ಒಳ್ಳೆ ಪರ್ಸನಾಲಿಟಿ. ಆಮೇಲೆ ಏನಂದ್ರೆ ಅವರು ಹಿಂದೊಂದು ಮುಂದೊಂದು ಅಲ್ಲ, ಇದಕ್ಕನೇ ಹೇಳ್ತಾರೆ.
ಅಂದ್ರೆ ಅವ್ರು ಹೊರಗಡೆ ಇದ್ದಾಗ ಒಳಗಡೆ ಹೋಗುವಾಗ ಹೇಳಿದ್ರು ನನ್ ಕೋಪ ಜಾಸ್ತಿ, ನನ್ನ ಕೋಪ ಜಾಸ್ತಿ ಅಂತ ಹೇಳಿದ್ರು. ಬಟ್ ಒಳಗಡೆ ಏನೂ ತೋರಿಸ್ತಾ ಇಲ್ಲಲ್ಲ.
ಮತ್ತೆ ಅದಕ್ಕೆ ಅಲ್ವಾ, ಯಾಕೆ ಅಂದ್ರೆ ಅದೇ ಅಲ್ವಾ ವ್ಯಕ್ತಿತ್ವ ಅಂದ್ರೆ.
ಹಾ.
ಕೋಪ ಇತ್ತು, ಬಟ್ ಇಲ್ಲಿ ಕೋಪ ತಡ್ಕೊಂಡು ಆಡ್ತಾ ಇದಾರೆ ಅಂದ್ರೆ ಅದೇ ವ್ಯಕ್ತಿತ್ವ.
ಹೌದು.
ಸೊ ರಾಘವ್ ಅವ್ರು ಗೆದ್ರೆ ಒಳ್ಳೇದು.
ಖುಷಿ. Okay okay sir, thank you.
Thank you.